ಕೋವಿಡ್ ನಂತರದ ದಿನಗಳಲ್ಲಿ ಜನರ ಮಾನಸಿಕ ಸಮಸ್ಯೆಗಳಲ್ಲಿ ಹೆಚ್ಚಳ ಕಂಡುಬಂದಿದೆ ಎಂದು ಖ್ಯಾತ ಮನೋವೈದ್ಯ ಡಾಕ್ಟರ್ BV Bhandari ಹೇಳಿದ್ದಾರೆ. ಉಡುಪಿಯ ಪತ್ರಿಕಾ ಭವನದಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಕೋವಿಡ್ ಸಂದರ್ಭದಲ್ಲಿ ಹಲವು ಜನರು ಆರ್ಥಿಕವಾಗಿ ನಷ್ಟಕ್ಕೆ ಒಳಗಾಗಿದ್ರು. ಇನ್ನು ಹಲವರು ತಮ್ಮವರನ್ನು ಕಳೆದುಕೊಂಡ ಕಾರಣಕ್ಕಾಗಿ ಸಾಕಷ್ಟು ಸಂಕಷ್ಟಕ್ಕೆ ಒಳಗಾಗಿದ್ರು. ಅದೇ ಸಂದರ್ಭದಲ್ಲಿ ಡಿಜಿಟಲ್ ಅಡಿಕ್ಷನ್ ಕೂಡ ಹಲವರಲ್ಲಿ ಸಮಸ್ಯೆಗೆ ಕಾರಣವಾಗಿದೆ. ಮೊಬೈಲ್ ಗೀಳು ಯುವ ಜನತೆ ಮತ್ತು ವೃದ್ಧರನ್ನು ಸಹ ಸಾಕಷ್ಟು ಕಾಡುತ್ತಿದೆ. ಮೊಬೈಲ್ ಗೀಳಿನಿಂದಾಗಿ ಸಮಸ್ಯೆಗೆ ಒಳಗಾಗುವುದರ ಜೊತೆಗೆ ನಷ್ಟಕ್ಕೆ ಒಳಗಾದವರು ಅನೇಕರು ಇದ್ದಾರೆ ಎಂಬುದು ತಮ್ಮ ಗಮನಕ್ಕೆ ಬಂದಿದೆ. ಹೀಗೆ ಕೊರೋನಾದ ಬಳಿಕದ ಕಳೆದ 4 ವರ್ಷಗಳಲ್ಲಿ ಜನರ ಮಾನಸಿಕ ಸಮಸ್ಯೆಯಲ್ಲಿ ಹೆಚ್ಚಳ ಕಂಡು ಬಂದಿರುವುದು ಅಧ್ಯಯನಗಳಲ್ಲೂ ಸಾಬೀತಾಗಿದೆ ಎಂದು ಹೇಳಿದ್ದಾರೆ.
ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ. ಗಣನೀಯವಾಗಿ ಜಾಸ್ತಿ ಆಗ್ತಾ ಇರುವುದು ಅಂದ್ರೆ ಈ ಡಿಜಿಟಲ್ ಅಡಿಕ್ಷನ್. ಇದ್ರ ಬಗ್ಗೆ ಸಾಕಷ್ಟು ಇದು ಬರ್ತಾ ಇದೆ. ಇನ್ಫ್ಯಾಕ್ಟ್ ನಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸೇ ಹಾಸ್ಪಿಟಲ್ನಲ್ಲಿ ಈ ಹಲವು ಯುವ ಜನರು, ಈವನ್ ವಯೋವೃದ್ಧರು ಕೂಡ ಆ ಸಂದರ್ಭದಲ್ಲಿ ಏನು ಈ ಮೊಬೈಲ್ನ ಒಂದು ಇದಕ್ಕೆ ಯೂಸ್ ಮಾಡ್ತಾ ಇದ್ರು, ಅದನ್ನು ಅತಿಯಾಗಿ ಯೂಸ್ ಮಾಡುವ ಒಂದು ಪರಿಸ್ಥಿತಿಯಲ್ಲಿ ಕೆಲವೊಮ್ಮೆ ಅದರಿಂದಾಗಿ ಸಮಸ್ಯೆಗಳು ಉಂಟಾಗ್ತಾ ಇರುವುದು ಕೂಡ ಕಂಡು ಬಂದಿದೆ. As such, research is very clearly pointing post COVID there is a increase in psychiatric morbidity.